ரொம்ப நாளாக சும்மா குச்சின்னு கை குச்சி.
ಒಂದೇ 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 ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ. ಒಂದೇ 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 ಭಾರತ್ ಮಾತಾ ಕೆ.
ಕರೆಕ್ಟ್ ಅಣ್ಣ.
ಪಾಕಿಸ್ತಾನಕ್ಕೆ ಧಿಕ್ಕಾರ, ಪಾಕಿಸ್ತಾನಕ್ಕೆ ಧಿಕ್ಕಾರ, ಪಾಕಿಸ್ತಾನಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ. ಬೋಲೋ ಭಾರತ್ ಮಾತಾ.
ಸರ್, இன்னைக்கு எல்லாருக்கும் தெரிஞ்ச விஷயம், காஷ்மீரில் இருபத்தி ஆறு பேர் டெரரிஸ்ட்டுங்க சாவச்சா இது ஒரு சாதாரண விஷயம் இல்லை. நம்ம ஒரு ஒரு குடும்பத்தில் இருக்கிற கணக்கு தான். இந்தியா பூரா யார் இருந்தாலும் நம்ம இந்தியாக்காரங்க ஒரு இந்தியன்ற முறையில் அதை எல்லாருமே கண்டிக்கணும். கண்டிக்கிறது மட்டும் இல்லை, இன்றைக்கி நம்முடைய பாரத பிரதமர் அதுக்காக ரொம்ப ரிஸ்க் எடுத்து ஏர்போர்ட்டில் இறங்கி அங்கேயே மந்திரி சபையை கூப்பிட்டு இமீடியட்டாக அது மேலே ஆக்ஷன் எடுக்கணும்னு சொல்லியிருக்காரு. அது மட்டும் இல்லை, இன்றைக்கி ராஜ்நாத் சிங் தலைமையில் அனைத்து கட்சி கூட்டம் நடந்துருக்கு. இதுக்கு ரெண்டு ஒரு நாளில் பெரிய தீவிரமான பாகிஸ்தானுக்கு அடி விடுன்றது மட்டும் எந்த சந்தேகமும் இல்லை. அது வரைக்கும் நமக்கு சோறு தண்ணி கூட கிடையாது. அதுதான் உண்மை. அது கேட்டதுலேருந்து இந்தியாவில் இருக்கிற ஒரு ஒரு சின்னவங்களாகட்டும் பெரியவங்களாகட்டும் எல்லாருக்குமே அளவுக்கு மீறிய மனஸ்தாபம். ஸோ இது அளவுக்கு மீறி கண்டிக்க வேண்டிய விஷயம். இது அவ்வளோ ஈஸியான விஷயம் இல்லை. புல்வாமா அட்டாக்கை விட இது பெருசாக இருக்கணுன்றது நம்மளுடைய ஆசை. அது பாகிஸ்தானில் பப்ளிக் அடிக்கிறாங்களோ, டெரரிஸ்ட் அடிக்கிறாங்களோ, மிலிட்ரிக்காரன் அடிக்கிறாங்க, யாருன்னு ஆச்சு அதுக்கு பதில் பதில் நம்மள அவங்க இருபத்தி ஆறு பேர் போனாங்க. அந்த லோஃபருங்களை ஆயிரம் பேரை சாக வச்சாதான் நம்ம ஆளுங்க மனசு திருப்தியாகும். இதில் வேண்டிக்கிறது என்னன்னா, நம்ம ஆளுங்க இருபத்தி ஆறு பேர் செத்துனுடைய குடும்பத்துக்கு நம்ம ஆறுதல் தான் சொல்ல முடியும். டைமில் எவ்வளோ ஆறுதல் சொன்னாலும் தீராது. இருந்தாலும் த்ரூஅவுட் இந்தியா பூரா இன்றைக்கி அந்த மக்களுக்கு ஆறுதல் சொல்லுகிறாங்க. அது மட்டும் இல்லை, அமெரிக்கா அதிபர் ட்ரம்ப் கூட இதுக்கு சப்போர்ட் பண்ணிக்கிறார், ரஷ்யா ரஷ்யா அதிபர் புதின் கூட சப்போர்ட் பண்ணிக்கிறார். இதெல்லாம் பார்க்கும்போது பாகிஸ்தானுடைய அட்டகாசம் ஜாஸ்தியாக இருக்குது. இதை இமிடியேட்டாக ஒழிக்கணும் ஒழிக்கணும்னு தெரிஞ்சு தெரிவிச்சுக்கணும்.
ಭಾರತ್ ಮಾತಾ ಕಿ. ಸ್ನೇಹಿತರೆ, ಏನು ನಿನ್ನೆ ದಿವಸ ಕಾಶ್ಮೀರದ ಫಲಾದ್ ಒಂದು ಒಂದು ಅನ್ನೋ ಒಂದು ಜಾಗದಲ್ಲಿ ಭಾರತ ಒಂದು ಶಾಂತಿಯುತವಾಗಿ ನೆಲೆಸಿರುವಂಥ ಕಾಶ್ಮೀರದಲ್ಲಿ ಇಪ್ಪತ್ತೇಳು ಜನಗಳ ಏನು ಈ ಪ್ರಪಂಚದಲ್ಲೇ ಯಾರು ಇವತ್ತವರೆಗೂ ಅಂತ ಏ ಕೃತ್ಯ ಮಾಡಿಲ್ಲ. ಹೆಂಡತಿ ಮಕ್ಕಳ ಮುಂದೆನೆ ಗಂಡಂದಿರನ್ನ ಧರ್ಮ ಕೇಳಿ ನೀವು ಹಿಂದೂನ ಹಿಂದೂನ ಅಂತ ಘೋರವಾದಂತ ಹತ್ಯೆ ಮಾಡಿರೋದನ್ನ ಖಂಡಿಸಿ ಇಡೀ ಕೆ ಜಿ ಎಫ್ ಸಿಟಿ ಇವತ್ತು ಎಲ್ಲ ಜನ ಬಂದು ಆ ಆತ್ಮಗಳಿಗೆ ಶಾಂತಿ ಸಿಗ್ಬೇಕು, ಅವ್ರ ಕುಟುಂಬಗಳಿಗೆ ಆ ನೋವು ಭರಿಸುವಂತ ಶಕ್ತಿ ಭಗವಂತ ಕೊಡಬೇಕು. ಏನು ಏ ಕೃತ್ಯವನ್ನ ಮಾಡಿದರೆ ಆ ತಕ್ಕವಾದಂತ ಪಾಠ ಕಲಿಸ್ಬೇಕು ಅನ್ನೋ ದಿಶೆಯಲ್ಲಿ ಸುಮಾರು ಎರಡು ಕಿಲೋಮೀಟರ್ ಅಷ್ಟು ಏನು ಈ ಒಂದು ಕ್ಯಾಂಡಲ್ ಲೈಟ್ ಇಟ್ಕೊಳ್ಳೋ ಮುಖಾಂತರ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಅಷ್ಟೇ ತ್ವರಿತವಾಗಿ ಏನು ಪಾಕಿಸ್ತಾನದ ಈ ಜಿಹಾದಿ ಮುಸ್ಲಿಂ ಸಂಘಟನೆಗಳು ಭಯೋತ್ಪಾದಕರಿದ್ದಾರೆ, ಅವ್ರಿಗೆ ತಕ್ಕದಂತ ಪಾಠ ಕಲಿಸ್ಬೇಕು. ಭಾರತ ದೇಶದಲ್ಲಿ ಕೆಲವರಿದ್ದಾರೆ, ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅವರು, ಹೌದು ಮುಸ್ಲಿಮರಿಗೆ ಇಲ್ಲೆಲ್ಲ ಸ್ವಲ್ಪ ತೊಂದರೆ ಆಗಿದೆ, ಅದಕ್ಕೆ ಈ ಏ ಕೃತ್ಯ ಮಾಡಿದ್ರಂತೆ. ಫಸ್ಟ್ ಭಾರತದಲ್ಲಿರಂತ ಪಾಕಿಸ್ತಾನಕ್ಕೆ, ಪಾಕಿಸ್ತಾನದ ಭಯೋತ್ಪಾದಕರಿಗೆ ಬೆಂಬಲ ಕೊಡುವಂತವ್ರನ್ನ, ನಾಯಿಗಳನ್ನ ಫಸ್ಟ್ ದೇಶದಿಂದ ಹೊರ ಹಾಕ್ಬೇಕು. ಯಾಕಂದ್ರೆ ಭಾರತ ದೇಶದ ಗಾಳಿ, ಭಾರತ ದೇಶದ ಅನ್ನ, ಭಾರತ ದೇಶದಲ್ಲೇ ಇವತ್ತು ಹುಟ್ಟಿ ಇಲ್ಲಿ ಸಂಪನ್ಮೂಲಗಳನ್ನ ಬಳಸಿ ಇಲ್ಲಿ ಬಿಸ್ನೆಸ್ ಮಾಡಿ ಇಲ್ಲಿ ರಾಜಕೀಯ ಮಾಡಿ ಇವತ್ತು ಭಯೋತ್ಪಾದಕರಿಗೆ ಬೆಂಬಲ ಕೊಡುವಂತ ಸ್ಟೇಟ್ಮೆಂಟ್ ಕೊಟ್ರೆ ಹಿಂದೂಗಳಿಗೆ ಎಷ್ಟು ನೋವಾಗ್ತದೆ, ಭಾರತೀಯರಿಗೆ ಎಷ್ಟು ನೋವಾಗ್ತದೆ ಅಂತ ಅವ್ರು ಅರ್ಥ ಮಾಡ್ಕೊಂಡಿಲ್ಲ. ಇವತ್ತು ಇಡೀ ದೇಶ ಇವತ್ತೇನು ಇವತ್ತು ಇಪ್ಪತ್ತೇಳು ಜನ, ಕರ್ನಾಟಕದ ಮೂರು ಜನ ಇವತ್ತು ಈ ಕೃತ್ಯಕ್ಕೆ ಬಲಿಯಾಗಿದ್ದಾರೆ. ಇಡೀ ಪ್ರಪಂಚ ಇವತ್ತು ತಲೆ ತಗ್ಗಿಸ್ತಾ ಇದೆ. ಪಾಕಿಸ್ತಾನಕ್ಕೆ, ಪಾಕಿಸ್ತಾನದ ಭಯೋತ್ಪಾದಕರಿಗೆ ಬುದ್ಧಿ ಕಲಿಸ್ಬೇಕಂತ ಕೇವಲ ಭಾರತ ದೇಶ ಅಲ್ಲ, ಪ್ರಪಂಚ ಅಮೆರಿಕದಿಂದ ಹಿಡಿದು ಚೈನಾವರೆಗೂ ಎಂಟೈರ್ ಪ್ರಪಂಚ ಇವತ್ತು ಇವರ ವಿರುದ್ಧ, ಟೆರರಿಸ್ಟ್ ವಿರುದ್ಧ ನಿಂತಿದ್ದಾರೆ. ಈ ಕಾರಣಕ್ಕೆ ನಮ್ಗೆಲ್ಲರಿಗೂ ಮನಸ್ಸು ಸಂತೋಷ ಆಗ್ಬೇಕಂದ್ರೆ, ಆ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಈ ಏ ಕೃತ್ಯ ಮಾಡ್ತಾ ಇರುವಂತ ಪಾಕಿಸ್ತಾನವನ್ನ ಇಡೀ ಭೂಪಟದಲ್ಲಿ ಇಲ್ದಂಗ್ ಮಾಡ್ಬೇಕು. ಮತ್ತೆ ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತಿರುವಂತ ಭಾರತ ದೇಶದಂತರ ಜಿಹಾದಿ ಬೆಂಬಲಿತರನ್ನ ಭಾರತ ದೇಶದಿಂದ ಹೊರ ಹಾಕ್ಬೇಕು ಅಂದ್ಬಿಟ್ಟು, ಯಾಕಂದ್ರೆ ಇವತ್ತು ಎಲ್ಲರೂ ಹೇಳ್ತಿದ್ದಾರೆ ಏನೋ ಭಯೋತ್ಪಾದಕರ ಜಾತಿ ಇಲ್ಲ ಅಂತ, ಆದ್ರೆ ಎಲ್ಲಾ ಭಯೋತ್ಪಾದಕರು ಇಸ್ಲಾಮಿಕ್ ಗುಂಡಾಗಳೇ ಆಗಿರ್ತಾರೆ, ಇಸ್ಲಾಮಿಕ್ ಭಯೋತ್ಪಾದಕರೇ ಆಗಿದ್ದಾರೆ. ಆ ಕಾರಣಕ್ಕೆ ಇವತ್ತು ಏನು ಕೆ ಜಿ ಎಫ್ ಸಿಟಿ ಸ್ತಬ್ಧ ಆಗಿ ನೋವುಗಳನ್ನ ವ್ಯಕ್ತಪಡಿಸ್ತಾ ಇದೆ. ಆತ್ಮಗಳಿಗೆ ಕ್ಯಾಂಡಲ್ ಲೈಟ್ ಹಚ್ಚೋ ಮುಖಾಂತರ ಇವತ್ತು ಸಂಜೆ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ರಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ಬಿಟ್ಟು ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ.
ತಮಗೆಲ್ಲ ಈಗ ಏನು ನಡೀತಿದೆ ಅಂತ ತಮ್ಗೆ ಈಗಾಗಲೇ ಗೊತ್ತಿದೆ. ಎರಡು ದಿವಸ ಮುಂಚೆ ಈ ಪಾಕಿಸ್ತಾನ ಜಿಹಾದಿ ಉಗ್ರವಾದಿಗಳು ನಮ್ಮ ಇಂಡಿಯನ್ಸ್ ಅವ್ರನ್ನ ಬಂದು ವಿಸಿಟರ್ಸ್ ಅಂತಾರೆ. ಅದು ನಮ್ಮ ದೇಶ, ಅವ್ರು ವಿಸಿಟರ್ಸ್ ಅಲ್ಲ, ನಮ್ಮ ದೇಶ, ನಮ್ಮ ನಾಗರಿಕರು. ಪಾಕಿಸ್ತಾನಲ್ಲಿ ಟೂರ್ ಟೂರಿಸ್ಟ್ ಅದಕ್ಕೆ ಹೋದಾಗ ಅಲ್ಲಿ ಹೆಂಗೆ ಜಾತಿ ಆಧಾರದ ಮೇಲೆ ಕೊಲೆ ಮಾಡಿದ್ದಾರೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ನಾವು ಇವಾಗ ಇದು ಒಂದು ಪೀಸ್ಫುಲ್ ಕ್ಯಾಂಡಲ್ ಮಾರ್ಚ್ ಮಾಡಿದ್ದೀವಿ. ಇದು ಜಾಸ್ತಿ ಮಾತಾಡಲ್ಲ, ಯಾಕಂದ್ರೆ ಎಲ್ಲ ಹಿರಿಯರು ಮಾತಾಡಿದ್ದಾರೆ. ನಾನು ಯಾವಾಗ ಮಾತಾಡ್ತೀನಿ ಅಂದರೆ, ಇದು ಪೀಸ್ಫುಲ್ ಮಾರ್ಚು ಮೂರು ದಿವಸನೋ ನಾಲ್ಕು ದಿವಸ ಇಲ್ಲ ಒಂದು ವಾರದ ಒಳಗಡೆ ಸೆಲೆಬ್ರೇಷನ್ ರ್ಯಾಲಿ ಒಂದು ಮಾಡ್ತೀವಿ. ಯಾಕಂದರೆ ನಮಗೆ ತುಂಬ ನಂಬಿಕೆ ಇದೆ, ನಮ್ಮ ಮೆಚ್ಚಿನ ಪ್ರಧಾನಿ ಮಂತ್ರಿಗಳು ಆ್ಯಕ್ಷನ್ ತೊಗೊಂಡೇ ತೊಗೊತಾರೆ. ಈ ರೀತಿ ಅವ್ರು ತಗೊಳ್ಳೋ ಆ್ಯಕ್ಷನ್ ಹೆಂಗಿರುತ್ತಂತೆ, ಇನ್ನೂ ಬರೀ ಪಾಕಿಸ್ತಾನ ಅಲ್ಲ, ಪ್ರಪಂಚದಲ್ಲಿ ಯಾರು ಟೆರರಿಸ್ಟ್ ಉಗ್ರವಾದಿಗಳು ಇನ್ನೊಬ್ಬರನ್ನ ಕೊಲ್ಲಬೇಕು, ಇನ್ನೊಬ್ಬರ ಕ ಮೇಲೆ ಜಿಹಾದ್ ಮಾಡಬೇಕು ಅನ್ನೋದು ಬ ಮನಸ್ಸಲ್ಲಿ ಬರಲ್ಲ. ಆ ಥರ ಒಂದು ನಡವಳಿಕೆ ತೆಗಿತಾರೆ ಅನ್ನೋ ನಂಬಿಕೆ ಇದೆ. ಶೀಘ್ರದಲ್ಲೇ ನಾವು ಕೆ ಜಿ ಎಫ್ ಅಲ್ಲಿ ಇದಕ್ಕಿಂತ ಆದುರಾಗಿ ಎಲ್ಲ ಕೆ ಜಿ ಎಫ್ ಜನರು ಸೇರಿ ಸೆಲೆಬ್ರೇಷನ್ ರ್ಯಾಲಿ ಒಂದು ಮಾಡ್ತೀವಿ. ಅದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ. ಹಂಡ್ರೆಡ್ ಪರ್ಸೆಂಟ್ ಮೋದಿ ಅವರು ಯಾವುದೋ ಒಂದು ಕ್ರಮ ತಗೊಳ್ತಾರೆ. ಅದಾದ್ಮೇಲೆ ತಮ್ಮನ್ನೆಲ್ಲ ಬಂದು ಸೆಲೆಬ್ರೇಷನ್ ರ್ಯಾಲಿ ಮೀಟ್ ಮಾಡಿ ವಿವರವಾಗಿ ಮಾತಾಡೋಣ. ಈಗಾಗಲೇ ಎಲ್ಲ ಕೆ ಜಿ ಎಫ್ ಜನರು ಬಂದು ಈ ಒಂದು ಕ್ಯಾಂಡಲ್ ಲೈಟ್ ರ್ಯಾಲಿಯನ್ನು ಸಕ್ಸಸ್ಫುಲ್ ಮಾಡಿದ್ದಾರೆ. ಅವರಿಗೆ ತಮ್ಮ ಮೂಲಕ ಎಲ್ಲ ಧನ್ಯವಾದ ಹೇಳಕ್ಕೆ ಇಚ್ಛೆ ಮಾಡಿದೆ. ಮತ್ತೆ ಹೇಳ್ದಂಗೆ ಇನ್ನೊಂದು ವಾರದಲ್ಲೋ ಇಲ್ಲ ಹತ್ತು ದಿವಸದಲ್ಲೋ ಇಲ್ಲ ಮೂರು ದಿವಸದಲ್ಲೋ ಕೆ ಜಿ ಎಫ್ ಅಲ್ಲಿ ಇದಕ್ಕಿಂತ ಹೆಚ್ಚು ಸಂಖ್ಯೆ ಸೇರಿ ಒಂದು ಸೆಲೆಬ್ರೇಷನ್ ರ್ಯಾಲಿ ಮಾಡ್ತೀವಿ ಅನ್ನೋ ನಂಬಿಕೆ ಇದೆ. ಅದೆಲ್ಲ ಬಂದವ್ರಿಗೆ ಧನ್ಯವಾದಗಳು ಹೇಳ್ತಾ ಇನ್ನೂ ಮುಂದೆ ಸಕ್ಸಸ್ ಆಗಿ ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
இன்றைய தினம் உணர்வுபூர்வமாக இந்த கோலார் தங்கவயலில் உணர்வுபூர்வமாக நாட்டு பற்றுமிக்க எல்லா ஜனமும் இன்றைக்கி வந்து காஷ்மீரில் அந்த முந்த நேரத்தில் நடந்த அந்த இன்சிடெண்ட்டுக்கு அந்த உணர்வு வந்து காட்டுறதுக்கு நான் எல்லா தங்கவயல் மக்களுக்கு வந்து நன்றி சொல்கிறேன். இது என்னன்னு எனக்கும் ஒன்றும் புரியல. இது ஆஃப்டர் ஒரு சின்ன நாடு பாகிஸ்தான், இருபத்தி நாலு மணி நேரத்தில் காணாது போயிடும். அங்கேருந்து வந்து இங்கே தீவிரவாதம் பண்ணுறான். இது எப்படின்னு ஒன்றுமே புரியல. சாதாரண மக்களை பப்ளிக் அவங்க என்ன பண்ணாங்க? அவங்ககிட்ட சண்டைக்கு வந்தாங்களா? இல்லை உங்ககிட்ட ஏதாவது முன்னுரிமை எதனா இருக்குதா? சாதாரண ஜனத்தை மா ஈவு இருக்க இல்லாத வந்து நீங்கள் வந்து சொல்கிறீங்களே, இது எந்த விதத்தில் நியாயம்னு சொல்லிட்டு எனக்கு ஒன்றும் புரியல. இந்த இன்னைக்கு நம்ம நாட்டில் ஒட்டு மொத்தமாக எல்லாருமே வந்து கண்ணீர் சிந்தக்கூடிய அளவில் வந்துட்டு இன்றைக்கி இருபத்தாறு பேர் வந்து நீங்கள் வந்து இன்றைக்கி வந்து கொலை பண்ணிக்கிறீங்க, சாவடிச்சுக்கிறீங்க. அந்த குடும்பம் வந்து இன்றைக்கி என்ன நிலைமையில இருக்குது? இதுதான் வந்து நீங்கள் வந்து கும்புற தெய்வம் உங்களுக்கு கற்றுக் கொடுத்துச்சா? இது ஒன்றுமே புரியல. ஏன்னா இன்றைக்கி வந்து நம்ம இந்தியாவில் வந்து எவ்வளோ முஸ்லீம் சகோதரர் இருக்கிறாங்க, இந்த கோலார் தங்கவயலில் எவ்வளோ முஸ்லீம் சகோதரர் இருக்கிறாங்க. யாரோ பண்ணுற தவறுக்கு வந்து உங்களுக்கெல்லாம் தலை குனிவு. ஏன்னா நீங்களாம் கூட வந்து நம்ம நாட்டு நாட்டுப்பற்று இருக்குது. நீங்கள் கூட வந்து நம்ம தேசிய இதை வந்து எதாவது வந்து ஒரு இண்டிபெண்டன்ஸ் டேவோ ஏதோ வரும்போது ஊர்வலம் பண்ணுறீங்க, நம்ம நாடு நிற்கிறீங்க. ஆனால் நீ எவனோ பண்ணுற தப்புக்கு இன்னைக்கு எல்லாருக்குமே வந்து தலை குனிவு. இது நியாயம்தானா? ஆனால் இது முக்கியது வந்து B J P government, Narendra Modi prime minister, ஒன்றும் வாழ ஆட்ட முடியாது. எந்த நாடுமே வந்து யாருமே ஒன்றும் பண்ண முடியாது. ஏன்னா டைகர் இருக்கிறது பாரத பிரதமர். இன்னும் வந்து கொஞ்ச நேரம் இல்லை, எல்லாமே நடந்துருக்குது. இன்றைக்கி ஆல் பார்ட்டி மீட்டிங் நடந்துருக்குது. என்ன என்ன பண்ணால் எல்லாமே பண்ணிருக்கிறாங்க. நாலு நாலு தீவிரவாதி இல்லை, ஒட்டுமொத்த தீவிரவாதியை வந்து ஒழிக்கக்கூடிய ஒரே பிரதமர் நரேந்திர மோடி. நரேந்திர மோடி இதுக்கு பதிலடி வந்து இன்னும் ஒரு வாரத்தில் கிடைக்கும் என்று சொல்லி என்னை
ನಮ್ಮ ಭಾರತ ದೇಶದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಆಗಿರುವ ಹಿಂದೂಗಳ ಹತ್ಯೆ ಖಂಡಿಸಿ ಇವತ್ತು ಕೆ ಜಿ ಎಫ್ನಲ್ಲಿ ಬೃಹತ್ ರ್ಯಾಲಿ ಒಂದು ಹಮ್ಮಿಕೊಂಡಿದ್ದೀವಿ.
ಏನು ನಾವು ಹಿಂದೂಗಳಲ್ಲಿ ಬೇರ್ಪಡಿಸ್ತಾ ಇದ್ದೀವೋ, ನಾವೆಲ್ಲ ಒಂದಾಗುವವರೆಗೂ ನಮ್ಮ ದೇಶ ಒಗ್ಗಟ್ಟಾಗಿರ್ಬೇಕಂತ ನಮ್ಮಿದು. ಯಾಕಂದ್ರೆ ಭಯೋತ್ಪಾದನೆ ಅನ್ನೋದು ಪಾಕಿಸ್ತಾನದಿಂದ ನಾವು ಪದೇ ಪದೇ ಪಾಠ ಕಲಿತಾ ಇದ್ದೀವಿ. ಆ ಪಾಠ ಕಲಿಸ್ಬೇಕಾದ್ರೆ ನಾವು ಹಿಂದೂಗಳೆಲ್ಲ ಒಂದಾಗಿ ಹೋರಾಡಿದ್ರೆ ಅವ್ರು ಯಾವ ಲೆಕ್ಕನಿಲ್ಲ, ಒಂದು ಕರ್ನಾಟಕ ಅಷ್ಟಿಲ್ಲ ಅವರು. ಪಾಕಿಸ್ತಾನ ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಅಂತ ನಮ್ಮ ಭಾರತ ಶಾಂತಿ ಪ್ರಿಯರಾಗಿ ಇಷ್ಟು ವರ್ಷನವ್ರು ಕಾಲ ಕಳ್ಕೊಂಡು ಬಂದಿದ್ದಕ್ಕೆ ಅವ್ರು ಇವತ್ತು ಈ ಇದು ಈ ಸಲ ಆಗಿರುವ ಹೆಣ್ಣು ಮಕ್ಕಳ ಎದುರುಗಡೆನೆ ಅವರ ಗಂಡಂದಿರನ್ನ ಮಕ್ಕಳ ಎದುರುಗಡೆ ಮಾಡಿರೋ ಕೃತ್ಯನ ಯಾರು ಸಹಿಸಲ್ಲ. ಇಡೀ ಭಾರತ ಒಂದಾಗಿ ಹೋರಾಡಿದ್ರೆ ಅವ್ರು ಯಾವ ಲೆಕ್ಕ ಒಬ್ಬೊಬ್ರಿಗೂ ನಾವಿರೋದು ನೂರ ನಲವತ್ತ ನಾಲ್ಕು ಕೋಟಿ ಜನ, ಅವರಿರೋದು ಬರೀ ನಾಲ್ಕು ಆರು ಕೋಟಿನೋ ಏಳು ಕೋಟಿ ಜನ ಅಂತ ಇದರಲ್ಲಿ ಇವತ್ತು ನಮ್ಮನ್ನವರು ಪದೇ ಪದೇ ಕೆದಕೊಂಡು ಬರ್ತಾ ಇದ್ದಾರೆ. ಇವತ್ತು ಒಳ್ಳೆ ನಿರ್ಧಾರ ತೆಗೆದುಕೊಂಡಿದ್ದಾರೆ ನಮ್ಮ ಪ್ರಧಾನಿಯವರು. ಏನವ್ರಿಗೆ ಏನೇನು ಸ್ಟಾಪ್ ಮಾಡಬೇಕು ಅದೆಲ್ಲ ಮಾಡಿದ್ದಾರೆ, ಅದನ್ನ ಮುಂದುವರಿಸಲಿ ಅಂತ ನಾವೆಲ್ಲರೂ ಅವರ ಕೈ ಜೋಡಿಸಿವಂತ ಇವತ್ತು ಏನು ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳಿದ್ರೆ ನಮ್ಮದೇ ಭೂಮಿ, ನಮ್ಮದೇ ನಾಡು, ನಮ್ಮದೇ ಮನೆ. ಆದರೆ ನಮ್ಮ ಮನೆಯಲ್ಲಿ ನಮಗೆ ನೆಲೆ ಇಲ್ಲ. ಈಗ ನಮ್ಮ ಜನ ನಮ್ಮ ಸೌಂದರ್ಯವಾದಂತಹ ಕಾಶ್ಮೀರವನ್ನು ನೋಡಲಿಕ್ಕೆ ಬೃಹದಾರಣ್ಯಕ ಉಪನಿಷತ್ತು ನೋಡಿದಾಗ ನಾವು ಅಲ್ಲಿ ಬರ್ತಕ್ಕಂಥ ಕಶ್ಯಪನಿಂದ ಬಂದಿರತಕ್ಕಂಥ ಹೆಸರು ಕಾಶ್ಮೀರ ಅನ್ನತಕ್ಕಂಥದ್ದು. ಹಾಗೆ ನೋಡಿದ್ರೆ ಹಸ್ತಿನಾವತಿಯ ದೊರೆ ಚಕ್ರವರ್ತಿ ದುರ್ಯೋಧನ, ದುರ್ಯೋಧನ ಆಳಿದಂತಹ ಒಂದು ನಗರ ಪ್ರದೇಶ ಅದು ನಮಗೆ ಸೇರಿರ್ತಕ್ಕಂಥದ್ದು. ಅಲ್ಲಿ ನಮ್ಮ ಜನಗಳಿಗೇನೆ ಧರ್ಮವನ್ನು ಕೇಳಿ ಕೇಳಿ ಗುಂಡು ಹೊಡಿಬೇಕಾದ್ರೆ ನಾವು ಧರ್ಮವನ್ನು ಕೇಳಿ ವ್ಯಾಪಾರ ಮಾಡೋದ್ರಲ್ಲಿ ತಪ್ಪೇನಿದೆ? ಇದು ನನ್ನ ಅನಿಸಿಕೆ. ನಮ್ಮಲ್ಲಿ ನಾವು ಬದಲಾವಣೆ ಆಗಬೇಕು. ನಾನು ಕೆ ಜಿ ಎಫ್ ನಾಗರಿಕರಲ್ಲಿ ಕೇಳ್ತಕ್ಕಂಥದ್ದು ಒಂದೇ ಒಂದು, ನಾವು ಹಿಂದೂಗಳು ಇವತ್ತಿಲ್ಲಿ ಸೇರಿದ್ದೀವಿ, ಇದು ಹಿಂದೂಗಳು ಸೇರಿರ್ತಕ್ಕಂಥದ್ದು, ಪ್ರತಿಯೊಬ್ಬ ಭಾರತೀಯನಿಗೂ ಸೇರಿರ್ತಕ್ಕಂಥದ್ದು. ಇಷ್ಟು ಜನರನ್ನು ಬಿಟ್ರೆ ಬೇರೆ ಯಾರು ನೀವು ಭಾರತೀಯರಲ್ವಾ? ನೀವು ನಾಚಿಕೆ ಆಗುತ್ತೆ ನಿಮ್ಗಳಿಗೆ ಇದನ್ನೆಲ್ಲ ನೋಡಿದಾಗ. ಈಗ ಇನ್ನು ಎಷ್ಟು ಜನ ಸೇರುವಾಗಿತ್ತು, ಒಬ್ಬೊಬ್ಬರು ಅಂಗಡಿ ಬಾಗಿಲು ಮುಚ್ಕೊಂಡು ಬಂದಿದ್ರೆ ಏನಾಗ್ತಿತ್ತು ಇವತ್ತಿನ ದಿನ? ನಿಜವಾಗ್ಲೂ ಸಂಕಟ ಆಗುತ್ತೆ. ಆದರೆ ಈಗ ತೀರ್ಕೊಂಡಿರ್ತಕ್ಕಂಥ ಇಪ್ಪತ್ತೆಂಟು ಜನ, ನಮ್ಮ ಕರ್ನಾಟಕದ ಮೂರು ಜನವನ್ನು ಸೇರಿಸಿ ಇಪ್ಪತ್ತೆಂಟು ಜನರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರ್ತಾ, ಯಾವುದೇ ರಾಜಕೀಯದ ವೈಷಮ್ಯವೂ ಇಲ್ಲದೆ ಎಲ್ಲ ಒಂದು ಒಳ್ಳೆತನದಲ್ಲಿ ನಡೀಬೇಕು ಅಂತ ಹೇಳಿಬಿಟ್ಟು ಸರ್ವೇ ಜನ ಸುಖಿನೋ ಭವಂತು.
ನನ್ನ ನೆಚ್ಚಿನ ಭಾರತೀಯರೇ, ನಿಮಗೆಲ್ಲ ಗೊತ್ತು, ಕೆಲವು ದಿವಸಗಳ ಹಿಂದೆ ಪೆಹಲ್ಗಾಮ್ ಅನ್ನೋ ಜಮ್ಮು ಕಾಶ್ಮೀರ ಅಲ್ಲಿ ಏನು ನಡೀತು ಅಂತ ಗೊತ್ತಾಗಿದೆ. ಈ ದೇವರ ಸೃಷ್ಟಿಯಲ್ಲಿ, ಈ ಪ್ರಪಂಚದಲ್ಲಿ ಯಾರು ಯಾರನ್ನ ಸಾಯಿಸೋಕ್ಕೆ ಹಕ್ಕಿಲ್ಲ. ಯಾರು ಎಲ್ಲರೂ ಮರ್ಯಾದೆಯಿಂದ ಬಾಳಿ ಬದುಕೊಳ್ಳೋದಕ್ಕೆ ಹಕ್ಕಿದೆ.
ಹಕ್ಕಿದೆ, ಅದನ್ನು ಡಿಸ್ಟರ್ಬ್ ಮಾಡೋದಕ್ಕೆ ಯಾರಿಗೂ ಹಕ್ಕಿಲ್ಲ. ಏನು ನಡೀತು ನ ಪೆಹಲ್ಗಾಮಲ್ಲಿ, ಅದು ತುಂಬ ಕ್ರೂರ ಕ್ರೂರವಾದ ಕಾರ್ಯ ಆಗಿರುತ್ತೆ. ಆದ್ದರಿಂದ ಇಂಥ ಘಟನೆಗಳನ್ನು ನಾವು ಕಠಿಣವಾಗಿ ಖಂಡಿಸಬೇಕಾಗುತ್ತೆ. ಮುಂಚೆ ಮುನ್ ಇನ್ನು ಮುಂದೆ ಇಂಥ ಘಟನೆಗಳು ನಡೀದಿರ ನೋಡ್ಕೊಳ್ಳೋದು ಎಲ್ಲ ಭಾರತೀಯರ ಜವಾಬ್ದಾರಿ ಆಗಿರುತ್ತೆ. ಇದಕ್ಕೆ ಮುಂದಾಳಾಗಿ ಇರ್ತಕ್ಕಂಥ ಅವರ ಏನು ಅವರ ಕೈ ನಾವು ಗಟ್ಟಿ ಮಾಡಬೇಕಾಗ್ತದೆ. ಒಬ್ಬರಿಂದ ಏನು ಸಾಧ್ಯ ಸಾಹಸಕ್ಕಾಗೋದಿಲ್ಲ. ಇದರ ಎಲ್ಲ ನೂರ ಐವತ್ತು ಕೋಟಿ ಭಾರತೀಯರ ಒಬ್ಬೊಬ್ಬರದ್ದು ಜವಾಬ್ದಾರಿ ಇರುತ್ತೆ. ಇದರಲ್ಲಿ ಎಲ್ಲರೂ ಸೇರಿ ನಾವು ನಮ್ಮ ಮುಂದಿರ್ತಕ್ಕಂಥ ನಮ್ಮ ರಾಜ್ಯ ಆಳ್ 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 ಆಳ್ತಕ್ಕಂಥ ಅವರಿಗೆ ನಾವು ಹಿಂದಿನಿಂದ ಸಪೋರ್ಟ್ ಮಾಡಿ ಅವರು ಕೈ ಗಟ್ಟಿ ಮಾಡಿ ಇಂಥ ಘಟನೆಗಳು ನಡೀದಿರ ನೋಡ್ಕೋಬೇಕು ಅಂತ ಹೇಳ್ತಾ, ಮತ್ತು ಈ ಘಟನೆಯಲ್ಲಿ ಅತಿ ಕ್ರೂರ ಕ್ರೂರ ಕ್ರೂರಾತಿ ಕ್ರೂರವಾಗಿ ಸತ್ತ ನಮ್ಮ ಯೋಧರಿಗೆ, ಯುವಕರಿಗೆ, ಅವರಿಗೆ ಅವರ ಆತ್ಮಶಾಂತಿ ಸಿಗಲಿ ಅಂತ, ಆ ಈ ಲಾಸ್ ಏನಿದೆ ಅವ್ರ ಫ್ಯಾಮಿಲಿನಲ್ಲಿ ಅವ್ರಿಗೆ ದೇವರು ಧೈರ್ಯ ಕೊಟ್ಟು ಅದನ್ನು ಸಹಿಸ್ಕೊಳ್ಳೋ ಅಂಥ ಶಕ್ತಿ ಕೊಡಲಿ ಅಂತ ಬೇಡ.
ನಾಗರಿಕರಿಗೆ ವಂದನೆ ವಂದನೆಗಳನ್ನು ಅರ್ಪಿಸುತ್ತಾ, ಇವತ್ತಿನ ದಿನ ಎಲ್ಲ ವೈದ್ಯರು, ಭಾರತೀಯ ವೈದ್ಯಕೀಯ ಸಂಘ, ಖಾಸಗಿ ವೈದ್ಯ ವೈದ್ಯಕೀಯರ ಸಂಘ ಕೆ ಜಿ ಎಫ್ ಎಲ್ಲರೂ ನಾವು ಒಟ್ಟಾಗಿ ಈ ಕ್ರೂರವಾದ ಹತ್ಯೆಯನ್ನು ಖಂಡಿಸುತ್ತಾ, ಪ್ರವಾಸಕ್ಕೆ ಹೊರಟಂಥ ಇಪ್ಪತ್ತೆಂಟು ಕುಟುಂಬಗಳು ಜೀವಂತವಾಗಿ ಪ್ರವಾಸಕ್ಕೆ ಹೋಗಿ ಅವರ ಮನೆಯ ಮುಖ್ಯಸ್ಥರು ಗಂಡಸರು ಮನೆಗೆ ಬರುವಾಗ ಹೆಣದ ಪೆಟ್ಟಿಗೆಯಾಗಿ ವಾಪಸ್ ಬಂದಿದ್ದು ಅತಿ ಶೋಧನೀಯವಾದ ಘಟನೆ. ಇದನ್ನು ನಾವೆಲ್ಲರೂ ಖಂಡಿಸಬೇಕು. ನಮ್ಮ ದೇಶ, ನಮ್ಮ ಕಾಶ್ಮೀರ, ನಮ್ಮ ದೇಶದಲ್ಲಿ ಪ್ರವಾಸಕ್ಕೆ ಹೋಗಿ ಇಂಥ ಘಟನೆ ನಡೆದಿದೆ ಅಂದರೆ ನಮಗೆ ಇದು ಬಹಳ ಶೋಚನೀಯವಾದ ವಿಚಾರ. ನಾವೆಲ್ಲರೂ ಒಟ್ಟಾಗಿ ಒಗ್ಗಟ್ಟಿಂದ ಇವತ್ತು ಸೇರಿದ್ದೇವೆ. ಮತ್ತೆ ಈ ಒಗ್ಗಟ್ಟನ್ನು ಮುಂದುವರಿಸುತ್ತಾ ನಮ್ಮ ದೇಶದ.